ದ್ವಿತೀಯ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಬಗ್ಗೆ ಹಾಗೂ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರಲ್ಲಿ ಆಡಳಿತದಲ್ಲಿ ನಾವು ಕೇಂದ್ರ ಸರ್ಕಾರ, ಪ್ರಾಂತಾಡಳಿತ, ಗ್ರಾಮಾಡಳಿತ ಹಾಗೂ ಭೂಕಂದಾಯ ಮತ್ತು ಸೈನ್ಯ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದ್ವಿ. ಇನ್ನು ಅದರ ಮುಂದುವರಿದ ಭಾಗವಾಗಿ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ಅವರ ಧಾರ್ಮಿಕ ಸ್ಥಿತಿ, ಶಿಕ್ಷಣ ಮತ್ತು ಸಾಹಿತ್ಯದ ಬಗ್ಗೆ ಇವತ್ತಿನ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಅರಸರ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಗಮನಿಸಿದರೆ ಅಂದು ಸಾಮರಸ್ಯದ ಜೀವನವಿತ್ತು ಸಮಾಜದಲ್ಲಿ. ಯಾಕಂದರೆ ಸಮಾಜದಲ್ಲಿ ಎಲ್ಲ ವರ್ಗದ ಜನ ಅನ್ಯೋನ್ಯವಾಗಿ ಜೀವಿಸ್ತಾ ಇದ್ದರು. ವಿಜಯನಗರ ಅರಸರ ಆಡಳಿತದ ಅವಧಿಯಲ್ಲಿ ಬ್ರಾಹ್ಮಣರು ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಹೊಂದಿದ್ದರೆ, ಕಮ್ಮಾರರು, ಅಕ್ಕಸಾಲಿಗರು, ನೇಕಾರರು, ಕೃಷಿಕರು, ವ್ಯಾಪಾರಿಗಳು ಸಾಮಾಜಿಕ ಚಟುವಟಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಅಲ್ಲಿ ಸಾಮಾಜಿಕ ಸಾಮರಸ್ಯ ಎದ್ದು ಕಾಣುವಂತೆ ಮಾಡ್ತಾಯಿದ್ರು. ಜೊತೆಗೆ ಅಂದಿನ ಕಾಲದ ಮಹಿಳೆಯರು ಸಮಾಜದಲ್ಲಿ ಗೌರವ ಸ್ಥಾನವನ್ನು ಹೊಂದಿದ್ದರು. ಕೆಲವೇ ಮಹಿಳೆಯರು ಶಿಕ್ಷಣ ಪಡೆಯುತ್ತಿದ್ದರು. ಆದರೂ ಕೂಡ ಅವರ ನೃತ್ಯ, ಸಂಗೀತ ಚಟುವಟಿಕೆಯಲ್ಲಿ ಮಹಿಳೆಯರು ಭಾಗಿಯಾಗ್ತಾಯಿದ್ರು. ಜೊತೆಗೆ ಅಷ್ಟೇ ಅಲ್ಲದೆ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಅವಧಿಯಲ್ಲಿ ಸಮಾಜದಲ್ಲಿ ಕೆಲವೊಂದಿಷ್ಟು ಅನಿಷ್ಟ ಆಚರಣೆಗಳು ಕೂಡ ಜಾರಿಯಲ್ಲಿದ್ದವು ಸಮಾಜದಲ್ಲಿ. ಅದರಲ್ಲಿ ಸತಿ ಪದ್ಧತಿ, ವೇಶ್ಯಾವಾಟಿಕೆ, ಬಾಲ್ಯ ವಿವಾಹ, ಬಹುಪತ್ನಿತ್ವ ಮುಂತಾದವುಗಳು ಸ್ವಲ್ಪ ಮಟ್ಟಿಗೆ ಮಹಿಳೆಯರ ಸ್ಥಾನಮಾನವನ್ನು ಕುಗ್ಗಿಸಿದವು. ಇದನ್ನು ಬಿಟ್ಟು ಅವರು ಮದುವೆ ಅಂತಕ್ಕಂಥದ್ದು ಒಂದು ಪವಿತ್ರ ಬಂಧನವನ್ನು ಅವರು ಅಂತೇಳಿ ಭಾವಿಸ್ತಾಯಿದ್ರು. ಜೊತೆಗೆ ವಧುದಕ್ಷಿಣೆ ಅಂದು ಕೊಡಬೇಕಾಗಿತ್ತು. ಈ ಪದ್ಧತಿ ಕೂಡ ಆಚರಣೆಯಲ್ಲಿ ಇತ್ತು ಅಂತ ಹೇಳ್ತಾರೆ. ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಮರು ಕೂಡ ನೆಲೆಸಿದರು. ಅಂದರೆ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಅನ್ಯೋನ್ಯತೆ ನಾವಿಲ್ಲಿ ಗಮನಿಸ್ಬೋದು. ರಾಜರು ಅವರಿಗೆ ಮಸೀದಿಯನ್ನು ಕಟ್ಟಲಿಕ್ಕೆ ಪ್ರಾರ್ಥನೆಗಾಗಿ ಅವಕಾಶ ಕೊಟ್ಟಿದ್ದರು. ಕುರಾನ್ ಗ್ರಂಥವನ್ನು ಕೂಡ ಉನ್ನತ ಸ್ಥಾನದಲ್ಲಿ ಇಟ್ಟಿದ್ದರು ವಿಜಯನಗರದ ಅರಸರು. ಜೊತೆಗೆ ರಾಜ ಪರಿವಾರದವರು ಹಿಂದೂ, ಬೌದ್ಧ, ಜೈನ ಧರ್ಮದ ದೇವರುಗಳನ್ನು ಪೂಜೆ ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಈ ಧರ್ಮದಲ್ಲಿ ಸಾಮಾನ್ಯ ವಿಧಿವಿಧಾನಗಳನ್ನು ಅವರು ಈ ಎಲ್ಲ ಧರ್ಮದ ಒಂದು ಆಚಾರಗಳನ್ನ ಅವರು ಪಾಲಿಸ್ತಿದ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯ ಎಷ್ಟೊಂದ್ರ ಮಟ್ಟಿಗೆ ಎದ್ದು ಕಾಣ್ತೈತೆ ಅಂದರೆ ಪ್ರಜೆಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೂಡ ನೀಡಲಾಗಿತ್ತು. ತಮಗಿಷ್ಟ ಬಂದ ಧರ್ಮದ ಆಚರಣೆಗಳನ್ನು ಪಾಲಿಸ್ಬೋದು. ಇದು ವಿಜಯನಗರ ಸಾಮ್ರಾಜ್ಯದ ಸಾಮಾಜಿಕ ವ್ಯವಸ್ಥೆ. ಇನ್ನು ಆರ್ಥಿಕವಾಗಿ ಬಂದರೆ ವಿಜಯನಗರದ ಅರಸರು ಅಂದು ಆರ್ಥಿಕವಾಗಿ ಕೃಷಿ ಅವರ ಮೂಲ ಉದ್ಯೋಗ ಆಗಿತ್ತು. ಅಂದು ವಿಜಯನಗರದ ಅರಸರು ಭೂಮಾಪನವನ್ನು ಮಾಡಿ ಮಣ್ಣಿನ ಗುಣಮಟ್ಟಕ್ಕನುಗುಣವಾಗಿ ಕಂದಾಯವನ್ನು ನಿಗದಿಗೊಳಿಸಿದರು. ಅಂದರೆ ಭೂಮಾಪನವನ್ನು ಮಾಡಿಸೋದು, ಮಣ್ಣಿನ ಗುಣಮಟ್ಟಕ್ಕೆ ಅನುಗುಣವಾಗಿ ಕಂದಾಯವನ್ನು ಅವರು ನಿಗದಿಗೊಳಿಸಿದರು. ಜೊತೆಗೆ ಕೃಷಿಗೆ ರಾಜರು ಸೂಕ್ತ ಗಮನವನ್ನು ಕೊಡ್ತಾಯಿದ್ರು. ಕೃಷಿಗೆ ಹೆಚ್ಚಿನ ಗಮನವನ್ನು ಹರಿಸಿರ್ತಕ್ಕಂಥ ರಾಜರು ಒಂದು ಭೂಮಿಯನ್ನು ಅವರು ಅಂದು ನೀರಾವರಿ ಭೂಮಿ, ಒಣ ಬೇಸಾಯ, ತೋಟಗಾರಿಕಾ ಭೂಮಿ ಎಂದು ಮೂರು ಭಾಗದಲ್ಲಿ ಅವರು ವಿಭಜಿಸಿದರು. ಜೊತೆಗೆ ಭತ್ತ, ಬೇಳೆಕಾಳುಗಳು, ಸಾಂಬಾರು ಪದಾರ್ಥಗಳು, ಎಲೆ, ಅಡಿಕೆ, ಶುಂಠಿ, ಅರಿಶಿನ, ಹಣ್ಣು, ಹೂಗಳು ಇವು ಅಂದಿನ ಕೃಷಿ ಉತ್ಪನ್ನಗಳಾಗಿದ್ದವು. ಮುಖ್ಯವಾಗಿ ಬೆಳೀತಕ್ಕಂಥ ಬೆಳೆಗಳು ಭತ್ತ, ಬೇಳೆಕಾಳುಗಳು, ಸಾಂಬಾರು ಪದಾರ್ಥಗಳು, ಎಲೆ, ಅಡಿಕೆ, ಶುಂಠಿ, ಅರಿಶಿನ, ಹಣ್ಣು, ಹೂಗಳನ್ನು ಅವರು ಮುಖ್ಯವಾಗಿ ಬೆಳೀತಾಯಿದ್ರು. ಜೊತೆಗೆ ನೀರಾವರಿಗಾಗಿ ಹಾಗೂ ಕುಡಿಯುವ ನೀರಿನ ಉದ್ದೇಶಕ್ಕಾಗಿ ಅಣೆಕಟ್ಟುಗಳನ್ನು, ಕೆರೆಗಳನ್ನು ಅಂದಿನ ಅರಸರು ಕಟ್ಟಿದರು ಮತ್ತು ಜೊತೆಗೆ ಕಾಲುವೆಗಳನ್ನು ಕೂಡ ನಿರ್ಮಿಸಿದರು ಅಂತ ಹೇಳ್ತಾರೆ. ನಾಗಲಾಪುರದ ದಕ್ಷಿಣ ದ್ವಾರದ ಹತ್ತಿರ ಬೃಹದಾಕಾರದ ಕೆರೆಯೊಂದನ್ನು ಕೃಷ್ಣದೇವರಾಯ ನಿರ್ಮಿಸಿದ. ಜೊತೆಗೆ ಕೋರಂಗಲ್ ಎಂಬಲ್ಲಿ ಅಣೆಕಟ್ಟು, ರಾಯರ ಕಾಲುವೆಗಳನ್ನು ಕೂಡ ಇವರು ನಿರ್ಮಿಸಿದರು. ವ್ಯಾಸರಾಯ ದಕ್ಷಿಣ ಕರ್ನಾಟಕದಲ್ಲಿ ವ್ಯಾಸ ಸಮುದ್ರವನ್ನು ನಿರ್ಮಿಸಿದ. ಹೀಗೆ ಅನೇಕ ಬ್ಯಾ ಬಾವಿಗಳನ್ನು, ಕೆರೆಗಳ ನಿರ್ಮಾಣ, ಅಭಿವೃದ್ಧಿಯು ಕೃಷಿಗೆ ಅಂದು ಸಹಾಯಕವಾಗಿತ್ತು ಅಂತ ಹೇಳ್ತಾರೆ. ಅದರ ಜೊತೆಗೆ ವಿಜಯನಗರದ ಅರಸರು ಕೃಷಿಯೊಂದಿಗೆ ವ್ಯಾಪಾರ ವಾಣಿಜ್ಯವನ್ನು ಕೂಡ ಪ್ರೋತ್ಸಾಹಿಸಿದರು. ವಿಜಯನಗರ ಸಾಮ್ರಾಜ್ಯದ ಒಂದು ಮುಖ್ಯವಾಗಿ ಅಂದು ಬಟ್ಟೆ, ಅಮೂಲ್ಯವಾದ ಹರಳುಗಳು, ಸಾಂಬಾರ ಪದಾರ್ಥಗಳು ಇತ್ಯಾದಿಗಳ ಒಂದು ವ್ಯಾಪಾರಕ್ಕೆ ಹೆಸರುವಾಸಿಯಾಗಿತ್ತು ಆ ಒಂದು ವಿಜಯನಗರ ಸಾಮ್ರಾಜ್ಯ. ಆ ಕಾಲದಲ್ಲಿ ಅತ್ಯಮೂಲ್ಯ ವಜ್ರಗಳು ಆಂಧ್ರ ಪ್ರದೇಶದ ವಜ್ರ ಕರೂರು ಗಣಿಗಳಿಂದ ಪೂರೈಕೆ ಆಗ್ತಿತ್ತು. ಜೊತೆಗೆ ಭಾರತದ ವಸ್ತುಗಳಿಗೆ ಪ್ರಪಂಚಾದ್ಯಂತ ಹೆಚ್ಚಿನ ಬೇಡಿಕೆ ಇತ್ತು. ಹೀಗಾಗಿ ಬಟ್ಟೆ, ಅಕ್ಕಿ, ಸಕ್ಕರೆ, ಸಾಂಬಾರು ಪದಾರ್ಥಗಳು, ಕಬ್ಬಿನ ಅದಿರು ಮತ್ತು ಇತರೆ ವಸ್ತುಗಳು ಅಂದು ವಿದೇಶಗಳಿಗೆ ರಫ್ತಾಗ್ತಾಯಿದ್ವು. ಆನೆ, ಕುದುರೆ, ಹವಳ, ಪಾದರಸ, ರೇಷ್ಮೆ ಮುಂತಾದವುಗಳು ಅಂದು ವಿದೇಶಗಳಿಂದ, ಬೇರೆ ಬೇರೆ ದೇಶಗಳಿಂದ ಈ ವಿಜಯನಗರದ ಅರಸರು ಆಮದು ಮಾಡಿಕೊಳ್ತಾಯಿದ್ರು. ಅದು ಕೂಡ ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಸುಮಾರು ಇನ್ನೂರು ಬಂದರುಗಳನ್ನು ಅವರು ಸ್ಥಾಪಿಸಿದರು. ಇದು ವಿಜಯನಗರ ಸಾಮ್ರಾಜ್ಯದ ವ್ಯಾಪಾರ ವಾಣಿಜ್ಯ ಆಂತರಿಕವಾಗಿ ಹಾಗೂ ಬಾಹ್ಯವಾಗಿಯೂ ಕೂಡ ನಡೀತಿತ್ತ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಜೊತೆಗೆ ಇನ್ನು ಅವರ ಧರ್ಮವನ್ನು ಗಮನಿಸಿದರೆ ವಿಜಯನಗರ ಸಾಮ್ರಾಜ್ಯ ಹಿಂದೂ ಧರ್ಮ ಸಂಸ್ಕೃತಿಯನ್ನು ಮುಸ್ಲಿಂ ಆಕ್ರಮಣಕಾರರ ಒಂದು ದಾಳಿಯಿಂದ ರಕ್ಷಿಸಿದರು. ಹಿಂದೂಗಳು, ಜೈನರು ಹಾಗೂ ಮುಸಲ್ಮಾನರಲ್ಲಿ ಧಾರ್ಮಿಕ ಸಹಿಷ್ಣುತೆ ಅಂದವರು ಬೆಳೆಸಿದರು. ಆದರೂ ಕೂಡ ಸಾಮ್ರಾಜ್ಯದಲ್ಲಿ ಪ್ರತಿಯೊಂದು ಧರ್ಮವನ್ನು ರಕ್ಷಿಸುವಂಥ ಒಂದು ಕರ್ತವ್ಯ ರಾಜಂದಾಗಿತ್ತು ಅಂತ ಹೇಳ್ತಾರೆ. ಇಮ್ಮಡಿ ದೇವರಾಯ ಕಾಲದಲ್ಲಿ ಮುಸ್ಲಿಮರು ವಿಜಯನಗರ ಸೈನ್ಯದಲ್ಲಿ ಕೂಡ ಸೇರಿಕೊಂಡರು. ಸಂಗಮ ಅರಸರು ಶೈವ ಧರ್ಮವನ್ನು ಪ್ರೋತ್ಸಾಹಿಸಿದರೆ ನಂತರ ಅರಸರು ಬಂದವರೆಲ್ಲರೂ ವೈಷ್ಣವ ಧರ್ಮಕ್ಕೆ ಮಹತ್ವ ನೀಡಿದರು. ಒಟ್ಟಿನಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಧಾರ್ಮಿಕವಾಗಿ ಸಹಿಷ್ಣುತೆ ಇತ್ತು. ಮೊದಲನೇ ದೇವರಾಯನ ರಾಣಿ ಭೀಮಾದೇವಿ ಜೈನ ಧರ್ಮದ ಅನುಯಾಯಿಯಾಗಿದ್ದರು. ಎರಡನೇ ದೇವರಾಯನ ತನ್ನ ರಾಜ್ಯದಲ್ಲಿ ಜೈನ ಬಸದಿಯನ್ನು ನಿರ್ಮಿಸಿದ. ಒಂದನೇ ಬುಕ್ಕರಾಯನ ಕಾಲದಲ್ಲಿ ಶ್ರವಣಬೆಳಗೊಳದ ಶಾಸನ ಶ್ರೀ ವೈಷ್ಣವ ಮತ್ತು ಜೈನರ ನಡುವಿನ ಶಾಂತಿ ಒಪ್ಪಂದವನ್ನು ಉಲ್ಲೇಖಿಸ್ತದೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಧಾರ್ಮಿಕ ಸಾಮರಸ್ಯ ಇತ್ತು ಅನ್ನೋದಕ್ಕೆ ಈ ಉದಾಹರಣೆಗಳನ್ನ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಕಾಲದಲ್ಲಿ ವಚನ ಚಳವಳಿ ಜನಪ್ರಿಯವಾಯಿತು ಹಾಗೂ ಧರ್ಮಕ್ಕೆ ಹೆಚ್ಚಿನ ಕೊಡುಗೆಯನ್ನು ನೀಡಿತು. ಶೂನ್ಯ ಸಂಪಾದನೆ ಎಂಬ ವಚನ ಸಂಗ್ರಹವು ಈ ಕಾಲದಲ್ಲಿಯೇ ಹೊರತರಲಾಯಿತು. ಜೊತೆಗೆ ತೋಂಟದ ಸಿದ್ಧಲಿಂಗ ಸಿದ್ಧಲಿಂಗ ಯತಿ ಅನೇಕ ವಚನಗಳನ್ನು ರಚಿಸಿದರು. ವಿಜಯನಗರ ಸಾಮ್ರಾಜ್ಯದ ಅನೇಕ ಭಾಗಗಳಲ್ಲಿ ಮಠಗಳನ್ನು ಸ್ಥಾಪಿಸಿದರು. ಆಮೇಲೆ ಪಂಡರಪುರದ ವಿಠಲ ದೇವರ ವಾರ್ಕರಿ ಚಳವಳಿ, ದಾಸಕೂಟ ಸಂಪ್ರದಾಯಗಳು ಕೂಡ ಈ ವಿಜಯನಗರ ಅರಸರ ಕಾಲದಲ್ಲಿಯೇ ಪ್ರೋತ್ಸಾಹಿಸಲ್ಪಟ್ಟವು. ಈ ಚಳವಳಿಗಳು ಶ್ರೀ ವೈಷ್ಣವ ತತ್ವಗಳನ್ನು ಪ್ರಚಾರ ಮಾಡಿದವು. ಹಂಪಿ, ಶೃಂಗೇರಿ, ಶ್ರವಣಬೆಳಗೊಳ, ಶ್ರೀಶೈಲ, ಕಾಳಹಸ್ತಿ, ಆಮೇಲೆ ಅಹೋಬಿಲಂ, ಮಧುರೈ, ಶ್ರೀರಂಗಂ ಮತ್ತು ಹುಂಚು ಈ ಕಾಲದ ವಿಜಯನಗರ ಅರಸರ ಕಾಲದ ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿದ್ದವು ಅಂತ ಹೇಳ್ತಾರೆ. ಜೊತೆಗೆ ಅಂದು ದೇವಾಲಯಗಳು ಮತ್ತು ಮಠಗಳು ಈ ಕಾಲದ ಎರಡು ಗಮನಾರ್ಹ ಧಾರ್ಮಿಕ ಸಂಸ್ಥೆಗಳಾಗಿದ್ದವು. ದೇವಾಲಯಗಳು ದೇವರ ಆರಾಧನೆ ಕೇಂದ್ರಗಳಾಗಿದ್ದರೆ ಮಠಗಳು ಧರ್ಮದ ತತ್ವಗಳನ್ನು ಪ್ರಸಾರ ಮಾಡ್ತಾಯಿದ್ವು. ಅವು ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಿದವು. ಅಂದು ಶೃಂಗೇರಿ, ಕಂಚಿ, ಗೊಳಕಿ, ಉಡುಪಿ, ಧರ್ಮಪುರಂ ಮತ್ತು ಕೋಡಿಮಠ ವಿಜಯನಗರ ಕಾಲದ ಪ್ರಮುಖ ಮಠಗಳಾಗಿದ್ದು ಅಂತ ಹೇಳ್ತಾರೆ. ಇವುಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಈ ಮಠ ಮತ್ತು ದೇವಾಲಯಗಳು ಭೂಮಾಲೀಕರಾಗಿ ಜೊತೆಗೆ ಬ್ಯಾಂಕುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದವು. ಅಷ್ಟೇ ಅಲ್ಲದೆ ಈ ಕಾಲದಲ್ಲಿ ವಿರಕ್ತ ಮಠಗಳು ಪ್ರಾಮುಖ್ಯತೆ ಪಡೆದವು. ಮಹಾನವಮಿ, ದೀಪಾವಳಿ, ಹೋಳಿ ಮುಂತಾದವು ಆ ಕಾಲದ ಪ್ರಮುಖ ಧಾರ್ಮಿಕ ಹಬ್ಬಗಳಾಗಿದ್ದವು ಅಂತ ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ವಿಜಯನಗರ ಅರಸರ ಧರ್ಮವನ್ನು ಗಮನಿಸಿದರೆ ಧಾರ್ಮಿಕ ಸಹಿಷ್ಣುತೆ, ಪರಧರ್ಮ ಸಹಿಷ್ಣುತೆಯನ್ನು ಹೊಂದಿರತಕ್ಕಂಥ ವಿಜಯನಗರ ಅರಸರು ವಚನ ಚ ಒಂದು ಸಾಹಿತ್ಯಕ್ಕೆ, ಆಮೇಲೆ ದಾಸ ಸಾಹಿತ್ಯಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ನೀಡತಕ್ಕಂಥವರು. ಶೈವ ವೈಷ್ಣವ ಧರ್ಮವನ್ನು ಪಂಥವನ್ನು ಬೆಳೆಸಿರ್ತಕ್ಕಂಥವ್ರು, ಜೈನ ಬೌದ್ಧ ಧರ್ಮವನ್ನು ಬೆಳೆಸಿರ್ತಕ್ಕಂಥವ್ರು, ಹಿಂದೂ ಧರ್ಮವನ್ನು ರಕ್ಷಿಸಿದಂಥವರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅವರ ಒಂದು ಧಾರ್ಮಿಕ ಕಲಾ ಕೇಂದ್ರಗಳು ಅಂದರೆ ಧಾರ್ಮಿಕ ಕೇಂದ್ರಗಳು ಹಂಪಿ ಇರ್ಬೋದು, ಶೃಂಗೇರಿ, ಶ್ರವಣಬೆಳಗೊಳ, ಶ್ರೀಶೈಲ, ಶ್ರೀಕಾಳಹಸ್ತಿ, ಅಹೋಬಲಂ, ಮಧುರೈ, ಶ್ರೀರಂಗಂ, ಹಂಚು ಈ ಎಲ್ಲ ಪ್ರದೇಶದಲ್ಲಿ ಅವರು ಧಾರ್ಮಿಕವಾಗಿ ಹಲವಾರು ದೇವಾಲಯಗಳನ್ನು ನಿರ್ಮಿಸಿದ್ದನ್ನು ನಾವು ನೋಡ್ತೀವಿ. ಇಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಈ ವಿಜಯನಗರ ಅರಸರು ನೀಡಿದರು. ಈ ನಂತರ ಶಿಕ್ಷಣ ಮತ್ತು ಸಾಹಿತ್ಯಕ್ಕೆ ಬಂದರೆ ಅಂದಿನ ಶಿಕ್ಷಣ ಪದ್ಧತಿ ವಿಜಯನಗರ ಅರಸರ ಕಾಲದಲ್ಲಿ ಅಗ್ರಹಾರಗಳು, ಮಠಗಳು ಮತ್ತು ದೇವಾಲಯಗಳು ಶಿಕ್ಷಣ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವು. ಅಗ್ರಹಾರ, ಮಠ ಮತ್ತು ದೇವಾಲಯಗಳು ಶಿಕ್ಷಣ ನೀಡುವಂಥ ಕೇಂದ್ರಗಳಾಗಿದ್ದವು. ಧೂಳಾಕ್ಷರ ಎಂಬುದು ಅಂದಿನ ಶಿಕ್ಷಣ ಪದ್ಧತಿ. ಧೂಳಾಕ್ಷರ ಅದು ಕನಕದಾಸರ ಮೋಹನ ತರಂಗಿಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಕನಕದಾಸರು ಬರೆದಿರ್ತಕ್ಕಂಥ ಮೋಹನ ತರಂಗಿ ಅಂತಕ್ಕಂಥ ಕೃತಿಯಲ್ಲಿ ಈ ಒಂದು ಉಲ್ಲೇಖ ಇದೆ. ಈ ಧೂಳಾಕ್ಷರವನ್ನು ಮರಳಿನ ಮೇಲೆ ಬರೆಯುವಂಥ ಕಲಿಕೆಯ ಪದ್ಧತಿಯಾಗಿತ್ತು ಅಂತ ಹೇಳ್ತಾರೆ. ಆಮೇಲೆ ಅಂದು ಈ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಬಾಲಬೋಧೆ ಅಂದರೆ ಬಾಲವಾಡಿ, ಬಾಲಬೋಧೆ ಅಂತೇಳಿ ಕರಿತಾಯಿದ್ರು. ಹಂಪಿ, ಕೋಡಿಮಠ, ಶೃಂಗೇರಿ, ಯಡಿಯೂರ ಹಾಗೂ ಕುಣಿಗಲ್ ಈ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರಗಳಾಗಿದ್ದವು. ಜೊತೆಗೆ ವಿಜಯನಗರದ ಅರಸರು ಸಾಹಿತ್ಯ ಚಟುವಟಿಕೆಗಳನ್ನ ಪ್ರೋತ್ಸಾಹಿಸಿದರು. ಜೊತೆಗೆ ಆಸ್ಥಾನದ ಕವಿಗಳು ಮತ್ತು ಪಂಡಿತರನ್ನು ಅವರು ಗೌರವಿಸ್ತಾಯಿದ್ರು. ಅನೇಕ ರಾಜರು ಮತ್ತು ರಾಣಿಯರು ಸ್ವತಃ ವಿದ್ವಾಂಸರಾಗಿದ್ದರು. ಸಂಸ್ಕೃತ, ಕನ್ನಡ, ತೆಲುಗು ಹಾಗೂ ಇತರ ಭಾಷೆಗಳು ಅಂದು ಪ್ರೋತ್ಸಾಹಿಸಿದ್ದರು. ಅಂದು ನಿರ್ಮಾಣಗೊಂಡ ಪ್ರಮುಖ ಸಾಹಿತ್ಯಿಕ ಕೃತಿಗಳನ್ನ ನಾವು ಗಮನಿಸಿದರೆ ಸಂಸ್ಕೃತದಲ್ಲಿ ಮುಖ್ಯವಾಗಿ ನಾವು ಈ ಚಾರ್ಟ್ ನೋಡ್ಬೋದು. ಸಂಸ್ಕೃತ ಸಾಹಿತ್ಯದಲ್ಲಿ ಮಾಧವ ಸೇನ ಬರೆದಿರ್ತಕ್ಕಂಥ ಪರಾಸರ ಮಾಧವೀಯ, ಗಂಗಾದೇವಿ ಬರೆದಿರ್ತಕ್ಕಂಥ ವೀರಕಂಪನ ಚರಿತಂ, ತಿರುಮಲಾಂಬಲನ ವರದಂಬಿಕಾ ಪರಿಣಯಂ, ಗುರು ವಿದ್ಯಾರಣ್ಯ ರಾಜಕಾಲ ನಿರ್ಣಯ, ಕೃಷ್ಣದೇವರಾಯರ ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಇವು ಸಂಸ್ಕೃತ ಸಾಹಿತ್ಯಕ್ಕೆ ಸ ಒಂದು ದೊರೆತ ಶ್ರೇಷ್ಠ ಕೃತಿಗಳು ವಿಜಯನಗರ ಸಾಮ್ರಾಜ್ಯದ ಕೊಡುಗೆ ಅಂತ ಹೇಳ್ಬೋದು. ಕನ್ನಡಕ್ಕೆ ಬಂದರೆ ತೋಂಟದ ಸಿದ್ಧಲಿಂಗೇಶ್ವರ ಬರೆದಿರ್ತಕ್ಕಂಥ ವಚನಗಳು, ಕುಮಾರವ್ಯಾಸನ ಕರ್ನಾಟಕ ಕಥಾಮಂಜರಿ, ಅದನ್ನು ಗದಗಿನ ಭಾರತ ಅಂತ ಕರೀತಾರೆ, ನಂಜುಂಡ ಕವಿ ಬರೆದಿರ್ತಕ್ಕಂಥ ಕುಮಾರರಾಮನ ಕಥೆ, ರತ್ನಾಕರ ವರ್ಣಿ ಬರೆದಿರ್ತಕ್ಕಂಥ ಭರತೇಶ ವೈಭವ, ಭೀಮಕವಿ ಬರೆದಿರ್ತಕ್ಕಂಥ ಬಸವಪುರಾಣ, ಚಾಮರಸ ಬರೆದಿರ್ತಕ್ಕಂಥ ಪ್ರಭುಲಿಂಗಲೀಲೆ, ವಿರೂಪಾಕ್ಷ ಪಂಡಿತ ಬರೆದಿರ್ತಕ್ಕಂಥ ಚನ್ನಬಸವ ಪುರಾಣ, ಕನಕದಾಸ ಬರೆದಿರ್ತಕ್ಕಂಥ ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತಸಾರ, ರಾಮಧಾನ ಚರಿತ, ಪುರಂದರದಾಸರ ಕೀರ್ತನೆಗಳು, ನರಹರಿಯ ತರುವೆ ರಾಮಾಯಣ, ನಿಜ ನಿಜಗುಣ ಶಿವಯೋಗಿ ಬರೆದಿರ್ತಕ್ಕಂಥ ವಿವೇಕ ಚಿಂತಾಮಣಿ ಇವು ಕನ್ನಡದ ಶ್ರೇಷ್ಠ ಸಾಹಿತ್ಯಿಕ ಕೃತಿಗಳಾಗಿ ನಮಗೆ ಆ ಕಾಲದಲ್ಲಿ ದೊರೆತಿರ್ತಕ್ಕಂಥ ಕೊಡುಗೆ ಅಂತ ಹೇಳ್ಬೋದು. ಇನ್ನು ಮುಂದೆ ತೆಲುಗು ಸಾಹಿತ್ಯಕ್ಕೆ ಬಂದರೆ ನಾವು ನೋಡ್ತಕ್ಕಂಥದ್ದು ನಾಚನ ಸೋಮನಾಥ ಬರೆದಿರ್ತಕ್ಕಂಥ ಹರಿವಂಶ, ಶ್ರೀನಾಥ ಬರೆದಿರ್ತಕ್ಕಂಥ ಕಾಶಿಕಂದ, ಕೃಷ್ಣದೇವರಾಯರು ಬರೆದಿರ್ತಕ್ಕಂಥ ಅಮುಕ್ತ ಮೌಲ್ಯದ್, ಅಲ್ಲಾಸಾನಿ ಪೆದ್ದನ ಬರೆದಿರ್ತಕ್ಕಂಥ ಮನುಚರಿತಂ, ಅಂದರೆ ಆಂಧ್ರ ಕವಿ ಪಿತಾಮಹ ಹಂಚ್ಕೊಂಡಿರ್ತಕ್ಕಂಥ ಅಲ್ಲಾಸಾನಿ ಪೆದ್ದನ ಬರೆದಿರ್ತಕ್ಕಂಥ ಮನುಚರಿತಂ ಹಾಗೂ ವೇಮನ ಬರೆದಿರ್ತಕ್ಕಂಥ ಪದ್ಯಗಳು ಅಂದಿನ ಶ್ರೇಷ್ಠ ಪದ್ಯಗಳು ಅಂದರೆ ಶ್ರೇಷ್ಠ ಕೃತಿಗಳು ಅಂತ ಹೇಳ್ಬೋದು ಇವೆಲ್ಲ ತೆಲುಗಿನಲ್ಲಿ. ಹೀಗಾಗಿ ಈ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದರೊಂದಿಗೆ ಅಷ್ಟದಿಗ್ಗಜರು ಎಂಬ ಎಂಟು ಮಹಾನ್ ತೆಲುಗು ಕವಿಗಳು ಕೂಡ ಆಶ್ರಯವನ್ನು ಪಡೆದರು. ಹೀಗೆ ಸ್ವತಃ ವಿದ್ವಾಂಸರಾಗಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಅರಸರು ಸಾಹಿತ್ಯಿಕವಾಗಿ ಅರಸರು ಕೂಡ ಕೊಡುಗೆಯನ್ನು ನೀಡಿದರು. ಜೊತೆಗೆ ಆ ಕ್ಷೇತ್ರವನ್ನು ಬೆಳೆಸಲಿಕ್ಕೆ ಅನೇಕ ಮಹಾನ್ ಮಹಾನ್ ಪಂಡಿತರಿಗೆ ಆಶ್ರಯವನ್ನು ನೀಡಿ ಸಾಹಿತ್ಯಿಕವಾಗಿ ತೆಲುಗು, ಕನ್ನಡ, ಸಂಸ್ಕೃತ ಈ ಒಂದು ಸಾಹಿತ್ಯವನ್ನು ಅವರು ಬೆಳೆಸಿದರು ಅನ್ನೋದಕ್ಕೆ ಇವು ನಾವು ಕೊಟ್ಟಿರ್ತಕ್ಕಂಥ ಈ ಒಂದು ಅಂಶಗಳೇ ಸಾಕ್ಷಿ ಅಂತ ಹೇಳ್ಬೋದು. ಇಷ್ಟು ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥದ್ದು, ಆರ್ಥಿಕವಾಗಿರ್ತಕ್ಕಂಥ ಶಿಕ್ಷಣ ಮತ್ತು ಸಾಹಿತ್ಯದ ಬಗ್ಗೆ ನೀವಿಷ್ಟು ಬರೀಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಅವರ ಆಡಳಿತ ಪದ್ಧತಿಯನ್ನು ಕೇಳ್ಬೋದು, ಇಲ್ಲಾಂದರೆ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಬರಿಬೋದು, ಕೇಳ್ಬೋದು ಪ್ರಶ್ನೆ. ಸಾಮಾಜಿಕವಾಗಿ ಅಲ್ಲಿರ್ತಕ್ಕಂಥ ವಿವಿಧ ಒಂದು ವರ್ಗಗಳು, ಸಾಮಾಜಿಕವಾಗಿ ಸ್ತ್ರೀಯರು ಅನುಭವಿಸಿರ್ತಕ್ಕಂಥ ಸ್ಥಾನಮಾನ ಅದನ್ನು ಅಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಆರ್ಥಿಕವಾಗಿ ಬರಿಬೇಕಾದ್ರೆ ಅವರ ಮೂಲ ಉದ್ಯೋಗ, ಅದರೊಂದಿಗೆ ಅವ್ರು ಮಾಡ್ತಕ್ಕಂಥ ಇನ್ನಿತರ ಉದ್ಯೋಗಗಳು, ಅವರು ಬೆಳೀತಕ್ಕಂಥ ಬೆಳೆ, ಅವರ ವ್ಯಾಪಾರ, ಆಮದು ಮತ್ತು ರಫ್ತುಗಳು ಹಾಗೂ ಅಲ್ಲಿರ್ತಕ್ಕಂಥ ಭೂಮಿಯ ವರ್ಗೀಕರಣವನ್ನು ನೀವು ಬರಿಬೇಕಾಗ್ತದೆ. ಇಷ್ಟು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಷಯ. ನಾಳೆ ದಿನ ಈ ಒಂದು ಅಧ್ಯಾಯದ ಮುಂದುವರೆದ ಭಾಗವಾಗಿ ಕಲೆ ಮತ್ತು ವಾಸ್ತುಶಿಲ್ಪ ಅಂದರೆ ಆ ಒಂದು ವಿಜಯನಗರ ಅರಸರು ಹೊಸ ವಿಜಯನಗರ ವಾಸ್ತುಶಿಲ್ಪ ಶೈಲಿಯಂತೆ ಹುಟ್ಟು ಹಾಕಿರ್ತಕ್ಕಂಥ ಆ ಒಂದು ವಾಸ್ತುಶಿಲ್ಪ ಶೈಲಿಯ ಪ್ರಮುಖ ಲಕ್ಷಣಗಳು, ಅವರು ಕೊಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ದೇವಾಲಯ ಕೊಡುಗೆಗಳನ್ನು ನಾವು ಜೊತೆಗೆ ವಿಜಯನಗರಕ್ಕೆ ಭೇಟಿ ನೀಡಿರ್ತಕ್ಕಂಥ ವಿದೇಶಿಯರು ಅವರು ಬರೆದಿರ್ತಕ್ಕಂಥ ಬರವಣಿಗೆಗಳನ್ನು ನಾಳೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಸೊ ಇಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ. ಮುಂದಿನ ಅಂಶವನ್ನು ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.